ಪ್ರೀತಿಯ ಸಹೋದರ ಸಹೋದರಿಯರೇ, ಇನ್ವಿಟೇಷನ್, ಒಂದು ಇನ್ವಿಟೇಷನ್ ತಕ್ಕಂತೆ ನೀವು ನಿಮ್ಮನ್ನು ತಯಾರಿ ಮಾಡಿಕೊಳ್ಳುತ್ತೀರಿ ಅಲ್ವಾ? ಇಲ್ಲಿ ಒಂದು ವ್ಯತ್ಯಾಸವಾದ ಇನ್ವಿಟೇಷನ್. ಮತ ಅಲ್ಲ, ನಿಮ್ಮ ಮನಸ್ಸು. ಹೊರಗೆ ಇರುವ ಅಲಂಕಾರ ಅಲ್ಲ, ನಿಮ್ಮ ಒಳಗೆ ಇರುವ ಅಲಂಕಾರ. ಹೊರಗೆ ಇರುವ ಮನುಷ್ಯ ಅಲ್ಲ, ನಿಮ್ಮ ಒಳಗಡೆ ಇರುವ ಮನುಷ್ಯ. ನಿಮ್ಮ ಮುಖವನ್ನು ಅಲ್ಲ, ನಿಮ್ಮ ಹೃದಯವನ್ನು ನೋಡಿ ಕರೆದ ಒಬ್ಬರು ಯಾರು ಗೊತ್ತಾ? ಅವರೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತು. ಅವರು ನಿಮ್ಮ ಹೃದಯವನ್ನು ಮಾತ್ರ ಕೇಳುತ್ತಾರೆ. ಅವರು ಕರೆದರೆ ಕಡೆಯವರೆಗೂ ನಂಬಿಗಸ್ತನಾಗಿದ್ದು ನಿಮ್ಮನ್ನು ನಡೆಸುತ್ತಾರೆ. ಏಕೆಂದರೆ ಅವರು ಕೊಡುವ ವರಗಳು ಕರೆಗಳಲ್ಲಿ ಎಂದಿಗೂ ಹಿಂತಿರುಗುವುದಿಲ್ಲ. ಆದುದರಿಂದ ಒಂದು ಕೊರಿಂಥಿಯರ ಪುಸ್ತಕ ಏಳನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ ಹೇಳುವಂತೆ, ನೀವು ಯಾವ ಸ್ಥಿತಿಯಲ್ಲಿ ಕರೆಯಲ್ಪಟ್ಟಿದ್ದೀರೋ ಅದರಲ್ಲಿ ದೇವರೊಂದಿಗೆ ನೆಲೆಸಿರಿ. ನೀವು ದೇವರಲ್ಲಿ ನೆಲೆಸಿದ್ದರೆ ಅವರೂ ನಿಮ್ಮಲ್ಲಿ ನೆಲೆಸಿರುತ್ತಾರೆ. ನಿಮಗೆ ಅಧಿಕವಾದ ಫಲವನ್ನು ಕೊಡುವಂತೆ ನಿಮ್ಮನ್ನು ಮಾಡುತ್ತಾರೆ. ಆಮೇನ್.